ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ಗೊತ್ತಿರುವ ಹಾಗೆ ವಿಶ್ವ ಪರಿಸರ ದಿನಾಚರಣೆ. ನಾವು ನಮ್ಮ ಶಾಲೆಯಲ್ಲಿ ಇವತ್ತು ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳೆಲ್ಲರೂ ಗಿಡಗಳನ್ನು ತಂದು ಸುಮಾರು 100ಕ್ಕಿಂತ ಹೆಚ್ಚು ಗಿಡಗಳನ್ನು ನಾವಿವತ್ತು ನಮ್ಮ ಶಾಲಾ ಇದು ಆವರಣದಲ್ಲಿ ನೆಡಲಾಗಿದೆ. ನಮ್ಮ ಉದ್ದೇಶ ಏನಂದರೆ, ಎಲ್ಲರೂ ನಾವು ಮುಂದಿನ ಪೀಳಿಗೆಗೋಸ್ಕರ ನಾವು ನಮ್ಮ ಪರಿಸರವನ್ನು ಉಳಿಸ್ಕೊಳ್ಳಬೇಕಾಗಿದೆ. ಪ್ರತಿಯೊಬ್ಬರ ಕರ್ತವ್ಯ ಕೂಡ ಆಗಿದೆ ಅದು. ಒಬ್ಬರಿಗೆ ಒಂದು ಗಿಡವಂತೂ ಇವತ್ತು ನೆಡಲೇಬೇಕು ಅನ್ನೋ ಒಂದು ಶಪಥವನ್ನು ಮಾಡಿ ನಮ್ಮ ಸ್ಕೂಲಲ್ಲಿ ನೆಟ್ಟಿದ್ದೀವಿ ಇವತ್ತು. 8th, 9th, 10th ಮಕ್ಕಳು, ಎಲ್ಲ ಮಕ್ಕಳು ಗಿಡಗಳನ್ನು ತೊಗೊಂಬಂದು ಇವತ್ತು ನೆಟ್ಟು ನೀರನ್ನು ಹಾಕಿ ಅದನ್ನು ಆ ಮಕ್ಕಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ದಿನ ನೀರು ಬಂದು ಅವರೇ ನೀರು ಹಾಕಿ ಪೋಷಿಸಬೇಕು ಅನ್ನೋದೊಂದು ಈ ವರ್ಷದಿಂದ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಮುಂದಿನ ಪೀಳಿಗೆ ಉಳ್ಕೋಬೇಕು ಅಂದರೆ ನಾವು ನಮ್ಮ ಪರಿಸರವನ್ನು ರಕ್ಷಣೆ ಮಾಡಬೇಕು. ಅದು ನಮ್ಮ ಕರ್ತವ್ಯ ಕೂಡ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.